ಎರಡು ಗೀತೆ ಅದ, ನನ್ನ ಪ್ರೀತಿಗೆ ಬೆಲೆಯ ಕೊಡ್ಲಿಲ್ಲ ಅನ್ನೋ ಗೀತೆ ಖಂಡಿತವಾಗಿ ಹಾಡ್ತೀವ್ರೇನ?
ಹ್ಮ್ ಓಕೆ, ಬಾಯ್ ಇಲ್ಲಿ ಮೈಲಾರಿ. ಇಲ್ಲಿ ತನಕ ಹಾ ನಾವೆಲ್ಲ ಗೋಪಾಲ ಬಾ ಸುರೇಶ್.
ಅವಿ ಬಾವಿ.
ಹಾ, ಈಗ ಒಂದ್ ಕೆಲಸ ಮಾಡೋಣ. ಈಗ ಈಗ ನೀವೆಲ್ಲರೂ ಕೂಡ ಬಾಪದ ಜಾಣ ಬಾಳು ಬೆಳಗುಂದಿಯವರು ಇವತ್ತು ಜೀ ಕನ್ನಡದೊಳಗೆ ನೀವೆಲ್ಲ ನೋಡಾಕತ್ತೀರಿ. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಬರ್ಲಿ ಒಂದ್ಸಲ ಸೌಂಡ್. ಎಸ್, ಬಹಳ thank you, ಧನ್ಯವಾದಗಳು. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಇಷ್ಟೊಂದು ಜನ ನೀವೆಲ್ಲ ಇದ್ದೀರಲ್ಲ, ನಿಮ್ಮಲ್ಲಿ ಕೇಳೋದು ಇಷ್ಟೇ. ಯಾಕಂದ್ರೆ ನಮ್ಮ ಕಲಾ ತಂಡದೊಳಗೆ ನೀವೆಲ್ಲ ನೋಡ್ತಾರೆ ಇರ್ತೀರಿ, ಬಹಳ ಪ್ರೀತಿಯಿಂದ ಅವ್ರನ್ನ ಗೌರವಿಸ್ತೀರಿ, ಬಹಳ ರೆಸ್ಪೆಕ್ಟ್ ಕೊಡ್ತೀರಿ, ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ನೀವೆಲ್ಲರೂ ಮಾಡ್ಬೇಕಾಗಿದ್ದ ಇಚ್ಛೆ, ಬಾಳು ಬೆಳಗುಂದಿಯವರು ಜೀ ಕನ್ನಡದೊಳಗ ಕೊನೆಯ ತನಕ ಕಪ್ಪ ಹಿಡ್ಕೊಂಡು ಹಿಂಗ ಉತ್ತರ ಕರ್ನಾಟಕದ ಕಿರೀಟವನ್ನು ಹಿಡ್ಕೊಂಡು ಬರೋ ತನಕ ಅವ್ರಿಗೆ ನೀವೆಲ್ಲಾ ಸಪೋರ್ಟ್ ಮಾಡ್ಬೇಕು. ಮಾಡ್ತೀರಿ? ನೀವೆಲ್ಲರೂ ಮಾಡ್ಬೇಕಾಗಿದೆ ಇಷ್ಟೇ. ನೀವು ಎಸ್ ಎಂ ಎಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಅವ್ರು ಏನ್ ಟಿವಿ ಒಳಗೆ ಏನ್ ಕೇಳ್ತಿರ್ತಾರಲ್ಲ, ಐದು ಏಳು ಐದು ಏಳು ಐದಕ್ಕೆ ಸೊನ್ನೆಗೆ ವಿಶೇಷವಾಗಿ ಬಾಳು ಬೆಳಗುಂದಿ ಅವರಿಗೆ ವಿಶೇಷವಾದ ವೋಟ್ ಮಾಡುವುದರ ಮೂಲಕ ಅವ್ರಿಗೆ ಅತಿ ಹೆಚ್ಚು ಬಲ ತುಂಬ್ರಿ. ಅವ್ರು ಗೆಲ್ತಾರ, ಅದ್ರಾಗಂತೂ ಎರಡು ಮಾತಿಲ್ಲ. ಒಂದ್ ರೀತಿ ಹೆಂಗ ಗೆಲ್ಲಬೇಕಪ್ಪ ಅಂತಂದ್ರ ಬಾಳು ಬೆಳಗುಂದಿ ಅವರಿಗೆ ಮೆಸೇಜ್ಗಳು ಸಂದೇಶಗಳು ಹೆಂಗ ಹೋಗ್ಬೇಕಂದ್ರ ಅವ್ರು ಜೀ ಕನ್ನಡದವ್ರು ಹುಚ್ಚಿಡಿಬೇಕು, ಆ ತರನಾಗಿ ನೀವು ಮೆಸೇಜ್ ಮಾಡ್ಬೇಕು. ಮಾಡ್ತೀರಿ? ಧನ್ಯವಾದಗಳು. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಪ್ರತಿಭೆ ನೀವೆಲ್ಲ ನೋಡ್ತಿರ್ತೀರಿ. ಹಾ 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 ಈ ಸದ್ಯಕ್ಕ ಅತಿ ದೊಡ್ಡ ಕಪ್ಪನ್ನ ಅತಿ ಶೀಘ್ರದೊಳಗ ಕೈಯಾಗಿ ಹಿಡ್ಕೊಳ್ತಕ್ಕಂತಹ ಲಂಕೆಯನ್ನ ಜಯಿಸಿ ಬಂದಿರತಕ್ಕಂತಹ ಉತ್ತರ ಕರ್ನಾಟಕದ ಮತ್ತೊಂದು ಪ್ರತಿಭೆ, ಹಾವೇರಿ ಜಿಲ್ಲೆಯ ಮತ್ತೊಂದು ಪ್ರತಿಭೆ ಹನುಮಂತ ಲಮಾಣಿ ಅವ್ರಿಗೆ. ಹನುಮಂತ ಲಮಾಣಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ರಿ. ನಮ್ಮ ಉತ್ತರ ಕರ್ನಾಟಕದವ್ರನ್ನ ಯಾವತ್ತಿಗೂ ನಾವು ಬಿಟ್ಟು ಕೊಡಬಾರ್ದು. ಅದು ಯಾಕಂದ್ರ ಅದು ನಮ್ಮದು ಒಂದು ದೊಡ್ಡ ಶಕ್ತಿ. ಹೆಂಗ ಹನುಮಂತ ಲಮಾಣಿ ಅವ್ರನ್ನ ಹಂಗ ನಮ್ಮ ಬಾಳು ಬೆಳಗುಂದಿ ಅವ್ರನ್ನ ನೋಡೀನಿ. ಮುಂದೊಂದು ದಿವ್ಸಕ್ಕ ಇಲ್ಲಿ ನಿಂತಾರಲ್ಲ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು, ವೀರು ಅಣ್ಣಾಜಿ ಅವರು, ಹಾಗೆ ಲಕ್ಷ್ಮೀ ದೀಪ ಅವರು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಹಂಗ ನಮ್ಮ ಈ ಕಡೆ ಬಾ ನೀನು, ಈ ಕಡೆ ಜೊತೆ ಜೊತೆಯಾಗು. ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮ ಕಲಾ ತಂಡದೊಳಗ ನಿಮ್ಗೆ ಗೊತ್ತೈತಿ, ನಮ್ಮ ಗೋಪಾಲ್ ಇಂಚಿಗೇರವರು, ಸುರೇಶ್ ಇಂಚಿಗೇರವರು ಒಂದೇ ತಾಯಿ ಮಕ್ಕಳು. ಇವರಿಬ್ರು ಕೂಡ ಬಹಳ ಜನಕ್ಕೂ ಗೊತ್ತೈತಿ, ಗೊತ್ತಿಲ್ಲ. ಬಹುತೇಕ ಇವರಿಬ್ಬರೇ ಅಣ್ಣ ತಮ್ಮರ ಅಂತ ಅನ್ಕೊಳ್ಳೋದಕ್ಕಿಂತ ಇವರು ಇದ್ದಾರೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ನನ್ನನ್ನು ಒಬ್ಬನ ತಮ್ಮನ ತರ ಅಣ್ಣನ ತರ ನೋಡ್ಕೊಂಡು ಹೊಂಟಾರಲ್ಲ, ಅದೇ ನನಗೊಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಇಂಥ ಒಳ್ಳೆಯ ಅಣ್ಣ ತಮ್ಮಂದ್ರು ಒಂದ್ ರೀತಿ ಸ್ನೇಹಿತರಿದ್ದಂಗೆ ಅದರ. ಈ ಜಾನಪದ ಲೋಕದೊಳಗ ನಮ್ಮ ಕಲಾ ಸಿಂಚನ ಮೆಲೋಡಿ ಏನು ಹೇಳ್ತಿರಲ್ಲ, ಇಡೀ ರಾಜ್ಯದೊಳಗೆ ಏನ್ ಫೇಮಸ್ ಆಗೈತಲ್ಲ, ಆ ಫೇಮಸ್ ಆಗೋದಕ್ಕೆ ಮುಖ್ಯ ಕಾರಣೀಕರ್ತರು ಇವರಿಬ್ರು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ.
ಪ್ರಾರಂಭದಿಂದ ಹಿಡ್ಕೊಂಡು ಇಲ್ಲಿ ತನಕ ಜೊತೆಯಾಗಿದ್ದುಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕ ಬೆಳಿಲಿಕ್ಕೆ ಕಾರಣೀಕರ್ತರಾಗ್ಯಾರ. ಇವ್ರಿಗೆ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ thank you Annaji. ಈ ವಿಡಿಯೋ ಹನುಮಂತ ಲಮಾಣಿ ಅವರಿಗೆ ಕಳಿಸ್ಕೊಡ್ತೀನಿ, ಆಮೇಲೆ ನಮ್ಮ ಬಾಳು ಬೆಳಗುಂದರಿಗೆ ಕಳಿಸ್ಕೊಡ್ತೀನಿ. ನಮ್ಮ ಜಿ ಕನ್ನಡದ ಡೈರೆಕ್ಟರ್ ಶರಣೈ ಸರ್, ಯಾಕಂದ್ರೆ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದರೆ ನಮ್ಮ ಜೀ ಕನ್ನಡ ವಾಹಿನಿ ಹೆಡ್ ಬಾಸ್, ಅದಕ್ಕೆಲ್ಲದಕ್ಕೆ ಹೆಡ್ ಅಂತಂದ್ರೆ ನಮ್ಮ ರಾಘವೇಂದ್ರ ಹುಣಸೂರು ಸರ್ ಮತ್ತು ನಮ್ಮ ಶರಣೈ ಸರ್ ಅವರು ನಮಗೆ ಬಹಳ ಸಪೋರ್ಟೆಡ್ ಆಗಿದ್ದರು, ಅವ್ರಿಗೂ ಕೂಡ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಓಕೆ thank you, ಧನ್ಯವಾದಗಳು. ಈಗ ರೆಡಿ, ಮತ್ತೆ ಮುಂದಿನ ಕಾರ್ಯಕ್ರಮದೊಳಗ ಮತ್ತೊಂದು ಗೀತೆ ಅಚ್ಚುಕು ಕುಚುಕು ಅನ್ನುವಂತ
ಅನುಭವ ನಿಮಗೆ ಹೇಳ್ತೀನಿ ನಾನು. ಏನ್ ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರು ಕುಡ್ರಿ ಕರೆ. ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರು ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೆ ಹೇಳ್ತೇನ್ರಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನಾನು ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಹೋಯ್ದ ಕುಡಿಸಿದ್ದ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳ ಅಂದ್ರ ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾನು ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕ್ ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ. ಒಂದು ಜೋರಾದ ಚಪ್ಪಾಳೆ. ಬನ್ನಿ, ಈಗ ಒಂದು ಸೊಗಸಾದ ಯಾವುದೇ ಒಂದು ಕಾರ್ಯಕ್ರಮನ ಪ್ರಾರಂಭಿಸಬೇಕಾದ್ರೆ ಪ್ರಥಮದಲ್ಲಿ ವಿಘ್ನ ವಿನಹರ್ತ ವಿನಾಯಕನ ಸ್ತುತಿಯೊಂದಿಗೆ ಕಾರ್ಯಕ್ರಮನ ಪ್ರಾರಂಭಿಸೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಷು ಸರ್ವದಾ. ಬನ್ನಿ, ಈಗ ಒಂದು ಸುಂದರವಾದ ಭಕ್ತಿ ಗೀತೆ ಜೊತೆಗೆ ಕಾರ್ಯಕ್ರಮನ ಪ್ರಾರಂಭಿಸೋಣ. ನಮ್ಮ ತಂಡವನ್ನ ಆಹ್ವಾನ ಮಾಡಿರುವಂತಹ ನಮ್ಮ ಶ್ರೀ ಸಂಗಮೇಶ್ವರ ದೇವರ ಜಾತ್ರಾ ಕಮಿಟಿಯ ಸರ್ವ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಹಾಗೆ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಿಯಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಹಾಗೆ ಹೂವಿನ ತೆರಳುತ್ತಿರುವ ಎಲ್ಲ ಮುದ್ದಾದ ಮಕ್ಕಳಿಗೆ. ನೀನ ನಾನ ಮಾತಿನ ಮಂಟಪ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, ಟಿವಿ ನೈನ್ ದಲ್ಲಿ ಬಪ್ಪರಿ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ ಇಪ್ಪತ್ತೆಂಟು ರಾಜ್ಯ ಪ್ರಶಸ್ತಿ, ನಾಲ್ಕು ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಅವರ ಒಂದು ನೇತೃತ್ವದಲ್ಲಿ ಈ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ತಂಡದ ಒಂದು ಕಿರು ಇತಿಹಾಸ ಹೇಳಬೇಕಂದ್ರೆ ಒಂದೇ ತಿಂಗಳಲ್ಲಿ ಐವತ್ತು ನಾಲ್ಕು ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಇತಿಹಾಸ, ಹಾಗೆ ಸತತವಾಗಿ ಒಂದೇ ಊರಿಗೆ ಇಪ್ಪತ್ತೇಳನೇ ಬಾರಿಗೆ ಹೋಗಿ ಇಪ್ಪತ್ತೆಂಟನೇ ಬಾರಿಗೆ ಆಹ್ವಾನ ಪಡೆದಿರುವಂತಹ ನಮ್ಮ ಕಲಾ ಸಿಂಚನ ಮೆಲೋಡಿ ತಂಡದಿಂದ ಈಗ ಭರ್ಪೂರಾಗಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಒಂದು ಕಲಾವಿದರಿಗೆ ದಯವಿಟ್ಟು ಕಲಾವಿದರು ಬೆಳಿಬೇಕಾದ್ರೆ ಪ್ರೋತ್ಸಾಹ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ಕಲಾವಿದರು ಬಯಸೋದು ಒಂದೇ, ತಮ್ಮ ಪ್ರೀತಿಯ ಚಪ್ಪಾಳೆ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದೇವೆ. ಅಣ್ಣ ತಮ್ಮಂದ್ರೆ ರಕ್ಷಣೆ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಹೊಟ್ಟೆ ನಂಬಕ್ ಹೋಗ್ಬೇಡ್ರಿ. ಲಾಕಪದಲ್ಲಿರುವಂತಹ ಕೈದಿಗಳ ನಂಬರಿ, ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟು ನಂಬಿರ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಈಗ ಮುಂದಿನ ಗೀತೆ ತಂಡದ ಖ್ಯಾತ ಗಾಯಕಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಹಂಗ ನಮ್ಮಂತ ಉಡಾಳ ನನ್ನ ಮಕ್ಕಳಿದ್ರ ಇಂಥ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ. ಹೌದಾ ಹುಲಿ ಸಲ್ಸ ಅಣ್ಣ ಬಹಳ ಖುಷಿ ಅನ್ಸತ್ತ. ನಮ್ಮ ಇಂಡಿಯಾ ತಾಲೂಕಿನಲ್ಲಿ ಇವತ್ತು ಮಿರ್ಗಿ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿರುವಂತಹ ಒಂದು ಹಾಸ್ಯರಸ ಮಂಜರಿ ಕಾರ್ಯಕ್ರಮ, ಅಷ್ಟೇ ಅದ್ದೂರಿಯಾಗಿರುವಂತಹ ಒಂದು ಜಾತ್ರೆ ಕಾರ್ಯಕ್ರಮ, ಮದ್ದು ಸುಡುವಂತ ಕಾರ್ಯಕ್ರಮ. ನಾವು ಸಾಕಷ್ಟು ಊರಿಗೆ ಹೋಗಿದ್ದೇವೆ, ಆದ್ರೆ ಇಲ್ಲಿ ಒಂಥರ ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ ಮದ್ದು ಸುಡು ಕಾರ್ಯಕ್ರಮ ಬಹಳ ಚಂದ ಅನಿಸ್ತ. ನಾವು ನಿಂತ್ಕೊಂಡು ಕಾರ್ಯಕ್ರಮ ನೋಡಿದೇವೆ, ಬಹಳ ಚಂದ ಅನಿಸ್ತ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತು ನಮ್ಮನ್ನು ಬರಮಾಡಿಕೊಂಡಿರುವಂತ ಕಮಿಟಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ತಾಯಂದ್ರ ಬಹಳ ಜನ ಇದ್ದೀರಿ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯಾವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕೂತವ್ರ ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ. ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕೆ ಹೆಣ್ಮಕ್ಳು ಮಾತೆರತ್ ಕರಿತೇವಂದ್ರ ಜಾಸ್ತಿ ಮಾತಾಡ್ತಾರಂತ ಮಾತೆರತ್ ಕರಿತೇವ್ರಿ. ಆ ಮೇಡಮ್ ಅವ್ರು ಬಂದ್ರ ಅನ್ಕೊಂಡೆನ ಯಾಕೆ ಹೋಗಿ ಹೊಡ್ಯಾತಾರ, ಏನು ಬರಿಗೆಟ್ಟಿರು ನಮ್ಗಿಂತ ಹೆಚ್ಚು ನೀವು. ಗುಮ್ಮಟ ನಗರಿ ಹೆಮ್ಮೆ ಗಾಯಕಿ ನಮ್ಮ ಡೈಲಾಗ್ ಕ್ವೀನ್ ಲಕ್ಷ್ಮಿ ವಿಜಯಪುರ ಅವ್ರನ್ನ ವೇದಿಕೆ ಬರಮಾಡ್ಕೊಂಡಿವೆ. ದಯವಿಟ್ಟು ಬರ್ರಿ, ಇನ್ನೊಂದು ಜೋರಾದ ಚಪ್ಪಾಳೆ. ಹಾ, ಹಂಗೆ ಮಧ್ಯದಲ್ಲಿ ಒಂದೊಂದು ಮಾತು ಹೇಳ್ತಿರ್ತೀನಿ ಹುಡುಗರಿಗೆ. ಇತ್ತೀಚೊಳಗ ಮದ್ವಿ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ ಗೋರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು.
ಹೌದ.
ಗಂಡನ ಮನಿ ಹೊರಸಲ ದಾಟಿದ್ರಿ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ್ ಹಾರ ಹಾಕಿದ್ರ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಾ. ಏ ಇಲ್ಲ, ನಾವು ಬಾ ಒಳ್ಳೆಯವ್ರ, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ಅದಕ್ಕ ಹೇಳುದ್ರಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋರಿ, ಜೀವನ ಚಂದ ಇರ್ತೈತಿ.
ಹಾ ಹಾ
ಯಾಕಂದ್ರ ತಂದೆ ತಾಯಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ.
ಹಾ.
ಅವನವನ್ ಇಂತ ಹುಡುಗಿಯರ ಹತ್ತು ಹೋದ್ರೆ ಏನಾಯ್ತು, ಹನ್ನೊಂದನೇ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನ.
ಹ್ಮ್.
ಬರ್ಲಿ ದೂರದ ಚಪ್ಪಾಳೆ.
ಎಲ್ಲೆಲ್ಲ ನಮ್ಮಂತವ್ರ ಹುಡುಗಿಯರ್ ಪಡ್ಯಾಕ ಹಿಮಾಲಯದಾಗ ನೂರ್ ವರ್ಷ ತಪಸ್ ಕೂತಿರ್ಬೇಕು.
ಎದ್ರಾಗ ಎದ್ರಾಗ ಹಿಮಾಲಯ ಎಲ್ಲಿ ನೋಡ್ರಿ?
ಹಿಮಾಲಯ ಹಿಮಾಲಯ ಹೌದಿಲ್ಲ? ಬರ್ಪೊಳಗ ಬರ್ಪೊಳಗ.
ಏ ನಿನ್ನ ಅವನ ಹಿಮಾಲಯ.
ಹಾ, ಅದೇ ಬರ್ಪೊಳಗ ಕುಂದಿರ್ತಿರಲ್ಲ ಹಿಮಾಲಯದಾಗ, ತಪಸ್ ಮಾಡಿರ್ಬೇಕು.
ಬಾಳ ಮಾತಾಡಬೇಡ ಸರಿ. ಇಂದು ಮೂವತ್ತು ರೂಪಾಯಿ ಪೇರಿನ ಲವ್ಲ್ ಹಚ್ಕೊಳ್ಳು ನಿಮಗೆ ಇಟ್ಟಿರ್ಬೇಕಾದ್ರ ಅವ್ನವ್ನು ಎರಡು ನೂರ ತೊಂಬತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಹೊಡೆದು ಹೆಂಡತಿ ಗೊತ್ತಲ್ಲಾರ್ದಂಗ ಮೇಂಟೈನ್ ಮಾಡ್ತೇವೆ, ನಮಗೆ ಇಟ್ಟಿರ್ಬಾರ್ದು.
ಹಾ ಹಾ, ಅದಕ್ಕೆ ನಾವು ಹೆಣ್ಮಕ್ಳು ನಂಬಂಗಿಲ್ಲ ಗಂಡ ಮಕ್ಳಿಗೆ, ಹೌದಿಲ್ಲ? ನಂಬಂಗಿಲ್ಲ. ಬರ್ರ ಒಂದ್ಸಲ ಚಪ್ಪಲ್ ನಮ್ಮ ಹೆಣ್ಮಕ್ಳು ಎಲ್ರು.
ಯವ್ವ ಸೇಮ್ ರೊಟ್ಟಿ ಬಡ್ದಂಗ ಬಡಿತೀರಲ್ಲ ಯವ್ವ.
ಹೌದಾ ಹುಲಿ? ಹೌದು, ಮತ್ತ ನಮಗ್ ಹಂಗೆ.
ಅಲ್ಲಿ ಯವ್ವನ ಹೆಣ್ಮಕ್ಳು ನೀವು ಬಂದ್ ಬಂದ್ ಏನೇನು ಪರ್ಕ್ ಆಗ್ಯದ ಗೊತ್ತ ಇವತ್ತು?
ಏ- ಏನಾಗೈತಿ?
ಎರಡ್ ಸಾವಿರ ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡ್ಯಾರ.
ಹೌದು. ಹೌದು.
ಯವ್ವ ಕೈ ಮುಗಿತೀನಿ, ದಯವಿಟ್ಟು ಬಾಗಲ್ದಂದ್ ಹತ್ತು ಕೆಲಸ ಮಾಡ್ರಿ. ಮೊನ್ನೆ ಕೊಪ್ಪಳದೊಳಗೆ ದೀಡ್ ಕ್ವಿಂಟಲ್ ಹೆಣ್ಮಗಳು ಕಿಟಕಿಯಾಗ ಹತ್ಲಾಕ ಹೋಗಿ ನಡಬರ್ಗ ಸಿಗ್ಬಿದ್ದಿದ್ದಳು.
ಭಯ ಭಯ ಇರ್ಬೇಕ. ಅ-
ಸರ್ಕಾರಕ್ಕೆ ಇವತ್ತು ನಾವೊಂದು ವಿನಂತಿ ಮಾಡ್ತೀನಿ, ಇವತ್ತು ನಮ್ಮ ಗಂಡ್ಮಕ್ಳಿಗೆ ಏನು ಅನ್ಯಾಯ ಆಗದ ಅಂದ್ರ,
ಹಾ. ಏನಾಗೈತಿ?
ಪ್ರೆಗ್ನೆಂಟ್ ಇದ್ದಂತ ಹೆಣ್ಮಕ್ಳಿಗೆ ಆರ್ ಸಾವಿರ ರೂಪಾಯಿ ಕೊಡಾಕತ್ತಾರತ್ರಿ. ಪ್ರೆಗ್ನೆಂಟ್ ಏನವಾ ಪ್ರೆಗ್ನೆಂಟ್ ಮಾಡಿದವ್ರಿಗೆ ಮೂರ್ ಸಾವಿರ ರೂಪಾಯಿನೂ ಬೇಡ ನಮಗ.
ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಎದಕ್ಕೆ ಹೇಳ್ತಾರ?
ನೋಡಿನಿ, ನೀವ್ ಎಷ್ಟು ಸ್ಟ್ರಾಂಗ್ ಆದ್ರೂ ಮತ್ತೆ ಹೋಗಿ ಒಬ್ರು ಮನ್ಯಾಗ ಮೂಲ್ಯಾಗ ಮುಸುರಿ ತಿಕ್ಕವ್ರ ನೀವು.
ಹ್ಮ್ ತಿಕ್ಕಂಗಿಲ್ಲ ತಿಕ್ಕಂಗಿಲ್ಲ, ಯಾಕಂದ್ರ ನಾವು ಅಷ್ಟು ಕಲ್ತಿದ್ ಸಾಫ್ಟ್ವೇರ್ ಇಂಜಿನಿಯರ್ ಡಾಕ್ಟರ್ ಆಗಿರ್ತೀವಿ ನಾವು.
ಬಾಯ್ ಹಿಂದೆ ಬಾಯ್. ತುಂಬಾ ಧನ್ಯವಾದಗಳು ಲಕ್ಷ್ಮಿ ಅವರಿಗೆ, ಅದ್ಭುತವಾಗಿರುವಂತಹ ಹಾಸ್ಯ ಕಲಾವಿದೆ. ಹಾ, ಈಗ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಜಾನ, ಜಾನಪದ ಹಮ್ಮೀರ, ಕುಡಿಮೀಸೆಯ ಸರ್ದಾರ ಮ್ಯೂಸಿಕ್ ಮೈಲಾರಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಯಾದಿ ಮೇಲ ಶಾದಿ ಹಾಡನ್ನು ಹಾಡಿ ಜನಮನ ಗೆದ್ದಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅದ್ಭುತವಾಗಿರುವಂತಹ ಜಾನಪದ ಗಾಯಕರು. ಇವತ್ತು ನಮ್ಮ ಮಿರಿಗಿ ಗ್ರಾಮಕ್ಕೆ ಸ್ವಾಗತವನ್ನು ಗೈತಾ ಇದ್ದೇನೆ. ಈಗ ಮುಂದಿನ ಗೀತೆ ಹಾಗೆ ಅದು ಬ್ಯಾರೆನೇ ಐತೆ ಖ್ಯಾತಿಯ ಸಹೋದರ ಸುರೇಶ್ ಹಿಂಚ್ಕರ್ ಅವರು ಕೂಡ ಬಂದಿದ್ದಾರೆ. ಬನ್ನಿ ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಪ್ರತಿಭೆ ನಮ್ಮ ಶ್ರೀಧರ್ ಗೋಡೇಕರ್ ಅವರು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ ಇದ್ದೇನೆ. ನೇರವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮಿಂದನೇ ವೈರಲ್ ಆಗಿರುವಂತ ಗೀತೆ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ಎಂಬ ಅದ್ಭುತ ಒಂದು ಜಾನಪದ ಗೀತೆ ಕೇಳಿ ಆನಂದಿಸಿ.
ಆನ ನಿನ್ನ ಮಾತು ಕೇಳಿದ್ರೆ ಏನ್ ನೆನಪಾಕದು ಗೊತ್ತಂದ ನನಗೆ? ಲವ್ ಮಾಡ್ದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂಥ ಮಿರಿಗಿ ಜಾತ್ರೆಯಾಗ ದೂರ ನಿಂತು ಮಕ್ಕಳು ಕರ್ಕೊಂಡು ಕಾರ್ಯಕ್ರಮ ನೋಡುವಾಗ ಆಕಿನ ಆ ಮರಗೋದ್ರ ಜೊತೆಗೆ ಆಕಿನ ಮಕ್ಕಳು ಅವ್ರ ಮಮ್ಮಿಗೆ ಏನತ್ತಾರ ಗೊತ್ತನ?
ಅಲ್ಲೇ ನಿಂತ ಮರಗುವಂಗ ಆಗ್ಬೇಕ್ರಿ, ಹಂಗ ಬೆಳಿಬೇಕು ನಮ್ಮ ಹುಡುಗರು. ಮತ್ತ
ಮಮ್ಮಿ ಮಮ್ಮಿ ಅವರ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡುತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದ್ರು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು.
ನಾ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಗೊಂಡ ಬಿದ್ದ ಸಾಯ್ತಾನ. ಹೊಸ ಮಾಲಗಿತ್ತಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ, ಗೆಳತಿ ಬೆಟ್ಟಿಯಾಗ ನೀನ. ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾತ ಜೀವನ. ಮನಿಯ ನಡೆಸಾಕ ಕೂಲಿ ಕೆಲಸಕ್ಕ ಹೊಕ್ಕನ ನಾದಿನ. ಕಲಿವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾತ ಜೀವನ. ಮನಿಯ ನಡೆಸಾಕ ಕೂಲಿ ಕೆಲಸಕ್ಕ ಹೊಕ್ಕನ ನಾದಿನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ತಂದ ಬುತ್ತಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಗೆಳತಿ ಉಪವಾಸ ಮಲಗೇನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ಬಡವನ ಗುಸಿಲ್ಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡಿಕೊಂಡ ಮದಿವ್ಯಾಧಿ ಏನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡಿಕೊಂಡ ಮದಿವ್ಯಾಧಿ ಏನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತಗಿಸಿ ಕುಂತೀನಿ ನಾನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತಗಿಸಿ ಕುಂತೀನಿ ನಾನ. ನಿಷದಾಗ ನಿನ್ನ ಹೆಸರ ಒದರ್ಯಾಡಿ ಕೆಟ್ಟ ಆಗಿನಿ ನಾನ, ಊರಾಗ ಕೆಟ್ಟ ಆಗಿನಿ ನಾನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ಮಿರಗಿಯ ಕ್ರಾಸಿಗೆ ಬಾರಿಯ ಕಂಟಿ ಬಡದೋದೆ ನೀನ. ಗಂಡನ ಗೂಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಮಿರಗಿಯ ಕ್ರಾಸಿಗೆ ಕಾರಿಯ ಕಂಟಿ ಬಡದೋದಿ ನೀನ. ಗಂಡನ ಗೂಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ. ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ. ಗೆಳತಿ, ನನ್ನ ಹೆಸರಿಡ ನೀನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ ಗೆಳತಿ, ಮರಳಿ ಬರಬ್ಯಾಡ.